ರೀ ಹಾಂ ಏನ್ರಿ ಈ ಥರಕ್ಕೆ ಹಾಂ ಏನು ಕತೆ ಇದು? ಎಷ್ಟು ಸಲ ಅಂತ ಹೇಳೋದು? ಹಾಂ, ನೀವು ಅರ್ಥ ಮಾಡ್ಕೋಬೇಕಲ್ವೇನ್ರಿ?
ನಿಮ್ಗೆ ಅವತ್ತು ಹೇಳಿದ್ದಿಲ್ವಾ?
ನೀವು ಅರ್ಥ ಮಾಡ್ಕೊಬೇಕು.
ಏನಾರು ಮಾಡ್ತೀನಿ.
ನೀವು ಹಿಂಗೆ ಅಕ್ರಮವಾಗಿ ಯಾರ ಮಾತಿಗೂ ಬೆಲೆ ಇಲ್ದಂಗೆ ನೀವು ಮಾಡ್ಕೊಂಡ್ಬಿಟ್ರೆ ರೀ, ನೀವು ಲೈಸೆನ್ಸ್ ತಗೊಂಡು ಪರ್ಮಿಷನ್ ತಗೊಂಡು ಮಾಡ್ರಿ, ನಾವು ಬೇಡ ಅನ್ನಲ್ಲ. ಗೊತ್ತಾಯ್ತು? ಇಡೀ ಊರೇ ಇದು ಮಾಡ್ತಾ ಇದೆ, ಇದೊಂದು ಶೆಡ್ ಇಡ್ಸಿಯಾರೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಕೆಟ್ಟ ಹೆಸರಲ್ರಿ. ತೆಗಿಯಪ್ಪ, ಇದು ಓಪನ್ ಮಾಡಿದ್ದೆಲ್ಲ ಹೊರಗಿಟ್ಬಿಡಿ, ಹೊರಗಿಡು ಹೇಳ್ತೀನಿ. ಹೊರಗಿಟ್ಟು ನೀವು ನೋಡಿ, ಇಲ್ಲಿ ಅಧಿಕೃತವಾಗಿ ನಾವು ಪುರಸಭೆಯಲ್ಲಿ ಬಂದಿದ್ದೀವಿ. ಅಧಿಕೃತವಾಗಿ ನೀವು ಪರವಾನಗಿ ಲೈಸೆನ್ಸ್ ತಗೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ನಮ್ಮ ಪುರಸಭೆಗೆ ಬನ್ನಿ, ನಾವೇ ನಿಮಗೆ ಲೈಸೆನ್ಸ್ ಕೊಡಿಸ್ತೀವಿ. ಆಮೇಲೆ ನೀವು ಇದು ಮಾಡ್ಕೋಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಕೊಡ್ದು. ಎತ್ತಿ ಇಟ್ಕೊಡ್ರಿ, ಎತ್ತಿಡಿ. ಅದಕ್ಕೆ ನಮ್ಮ ಸಿಬ್ಬಂದಿ ಕರ್ಕೊಬಾರಪ್ಪ ಅಂತ ಕೊಡಿ. ಇದು ಕೈಗೆ ಇಟ್ಕೊಡಪ್ಪ, ಇಟ್ಕೊಡ. ಇದು ಇದು ಎಲ್ಲರಿಗೂ ಕಾಯಕ್ಕಾಗಲ್ಲ.
ಕೊಡಿ ಅಣ್ಣ.
ನೀವು ಇದು ಮಾಡಪ್ಪ, ನಿನ್ನ ಕೆಲಸ ನೀವು ಮಾಡು.
ಸರ್ ತೆಗಿಯೋದ ಸರ್ ಇವು?
ಅವ್ರ ಎತ್ತಿಟ್ಕೊಡಿ, ಎತ್ತಿಡಿ, ಎತ್ತಿಟ್ಬಿಡಿ. ನಾವು ಎಲ್ಲರ ತಲೂ ಮಾತು ಕೇಳಕ್ಕೆ ನಾವು ತಯಾರಿಲ್ಲ ರೀ. ಯಾರಾದರೂ ಅಷ್ಟೇ, ನಾವು ಕಾನೂನು ಪ್ರಕಾರವಾಗಿದ್ದೀವಿ. ಕಾನೂನು ವಿರುದ್ಧವಾಗಿ ನಾವೇನು ಮಾಡೋಕ್ಕೋಗಲ್ಲ. ನಿಮ್ದು ಏನಿದೆ, ನೀವು ಲೈಸೆನ್ಸ್ ತಗೊಂಡು ಪರವಾನಗಿ ತಗೊಂಡು ನೀವು ಮಾಡಬೇಡಿ ಅಂತ ನಾವು ಹೇಳಲ್ಲ. ಯಾರದೇ ಶೆಡ್ ಆಗಿರಲಿ, ನಾವು ಕೇಳ್ತಿರೋ ಪುರಸಭೆಯಲ್ಲಿ ಲೈಸೆನ್ಸ್ ಪರವಾನಗಿ ಬನ್ನಿ ನೀವು, ನಾನೇ ಕೊಡ್ತೀನಿ. ನೀವು ಅಗ್ರಿಮೆಂಟ್ ತಗೊಂಡ್ಬರ್ಬೇಕು ತಾಲೂಕು ಆಫೀಸಿಂದ. ಅಲ್ಲಿವರೆಗೂ ನೀವು ಯಾವುದೇ ಕಾರಣಕ್ಕೂ ನೀವು ಓಪನ್ ಮಾಡ್ಕೊಡು. ಇವತ್ತು ಸೀಲ್ ಹಾಕ್ಬಿಟ್ಟು ಹೋಗ್ತೀನಿ ನಾನು. ದಿನ ಎಲ್ಲರ ತಲೂ ಮಾತು ಕೇಳಬೇಕು. ಆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ದುಡ್ಡು ತಗೊಂಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಬರೀ ಇವೆ. ಇವರಿಂದ ನಮಗೆ ಕೆಟ್ಟ ಹೆಸರು. ನೀವು ದುಡ್ಡು ಮಾಡ್ಕೊಳ್ಳೋರು, ನೀವು ವ್ಯವಹಾರ ಮಾಡೋರು, ನೀವು ಇಟ್ಕೊಳ್ಳೋರು, ಇಲ್ಲಿ ನಾವೆಲ್ಲ ಒಂದ್ಸಲ ಆಹಾರ ಹಾಕ್ತೀವಿ ಇಲ್ಲಿ ಬಾಯಿಗೆ, ಆಯ್ತಾ?
ಏ ಇಲ್ಲ ಅಂತ ಹೇಳ್ಬಿಡಿ. ಯಾರಿಂದ ಅನುಮತಿ ಕೊಟ್ಟಿದ್ದು? ಮತ್ತೆ ನಾನು ಕೇಳ್ತಿಲ್ವಾ? ಯಾರಿಂದ ಅನುಮತಿ ಕೊಟ್ಟಿದ್ದು?
ನಾನು ಬೀಗ
ನನ್ನ ಮೊಬೈಲ್ ಅಲ್ಲೇ ಐತೆ.
ಬಿಡ್ರಿ ನೀವು ಹೊರಗೆ ಇಟ್ಕೊಳ್ರಿ. ಅದು ಎತ್ತಿ ಅರ್ಜೆಂಟಿಗೆ ಬಾಗಿಲು ತೆಗಿಯಲ್ಲ ನಾವು. ತೆಗೀರಿ, ಹೊರಗೆ ಇಟ್ಬಿಡಿ. ನಾವು ಸೀಲ್ ಹಾಕಿ ಮುದ್ದ ಮಕ್ಕ ಹೋಗ್ತೀವಿ. ಅದನ್ನೇನಾರು ನೀವು ತೆಗೆದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಈಗ ನೋಡಿ, ನಾವು ಒಂದ್ಸಲ ಬಾಗಿಲು ತೆಗೆದು ಒಂದ್ಸಲ ಹೇಳಿ ಎಲ್ಲ ಮಾಡಿದ್ವಿ, ಆದ್ರೂ ನೀವು ಓಪನ್ ಮಾಡ್ಕೊಂಡಿದ್ದೀರಾ. ಏನ್ ಹೇಳಿ ಮತ್ತೆ ನಾಳೆ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ?
ನೀವು ಶೆಡ್ ತೆರವು ಮಾಡ್ಬೇಕು ಸರ್. ಯಾವುದೇ ಕಾರಣ ಶೆಡ್ ಅಂತ ಇಡಕ್ ಬಿಡಲ್ಲ. ಹೇಳ್ತಿದೀವಿ ಸಾರ್ವಜನಿಕರಿಗೆ.
ತಕೊಳ್ಳಿ, ಅಲ್ಲೇ ಅವ್ರದ್ದು ಏನೇನಿದೆ ಎಲ್ಲ ಹೊರಗೆ ಹಾಕ್ಬಿಡಿ. ಅವರಿಗೆ ಬೇಕಾದ್ರೆ ಇಲ್ಲೇ ನಾನೇ ಒಂದು ಆಟೋ ಮಾಡ್ಕೊಡ್ತೀನಿ, ತಗೊಂಡೋಗಿ, ಆಯ್ತಾ? ತಗೊಂಡೋಗಿ ಬಿಡಿ, ಅವೆಲ್ಲ ಬಿಡಿ, ಹಾಗೆ ಇರ್ಲಿ.
ಅಲ್ಲಿ ನೋಡ, ಅಲ್ಲ, ಒಳಗಡೆ ಫೋಟೋ ಹೊಡ್ಕೊಳ್ಳೋಣ. ಎಲ್ಲ ಖಾಲಿ ಇರೋದಕ್ಕೆ ಮತ್ತೆ ಅದಿದೆ ಇದಿದೆ ಅಂತ ಬೇಕಾದ್ರೆ ಎಲ್ಲ
ಬಿಡಿ.
ಬನ್ನಿ ಸರ್.
ಹೊಡ್ಕೊಳ್ಳೋಣ.
ನೋಡಪ್ಪ, ಅದು ಒಳಗಡೆ ಖಾಲಿ ಇರೋದಕ್ಕೆ
ಫುಲ್ ಖಾಲಿ ಇದೆ.
ಇಲ್ಲ ಸರ್.
ಒಂದು ಸಾಕ್ಷಿಗೆ ಅವರು ಅವ್ರ ಹತ್ರ ಅವ್ರನ್ನು ನಿಲ್ಲಿಸ್ಕೊಂಡು ಹೇಳಿ ಹೇಳಿ
ನಿಲ್ಸ್ಕೊಳ್ಳಿ ಅವನು, ನಿಲ್ಸಿ ಬೇಕಾದ್ರೆ. ಬಾ ಬಾರಣ ಇಲ್ಲಿ ಅಣ್ಣೆ, ಬಾ. ನೋಡಿ, ಇಲ್ಲಿ ಏನಿಲ್ಲ.
ಖಾಲಿ ಶೆಡ್ ಇದೆ. ಅವ್ರ ತ ಇರ್ತಕ್ಕಂಥ ಈ ಟೈಲರ್ದು ಮಿಷಿನ್ನು ಮತ್ತೆ ಸಣ್ಣ ಪುಟ್ಟ ಚಾಪೆ ಇಡ್ಲು ಇವೆಲ್ಲನೂ ವಾಪಸ್ಸು ಅವರಾಗೆ ವಾಪಸ್ ಕೊಟ್ಟಿದ್ದೀವಿ, ಆಯ್ತಾ?
ಅದೆಲ್ಲ ಹೊಡಿ ಹೊಡೀರಿ. ಅದೇ ಹಾಕಂದ್ರೆ ಅದೇ ಹಾಕಂದ್ರೆ.
ಹಾಂ, ಬನ್ರಪ್ಪ, ಈಗ ಲಾಕ್ ಮಾಡಿ ಫಸ್ಟ್.
ಹ್ಮ್, ಬನ್ನಿ.
ಬನ್ನಿ ಅಣ್ಣ,
ನಾನು ಲಾಕ್ ಮಾಡೋದು ತಗೊಳ್ಳಿ ಸರ್.
ಬನ್ನಿ, ನೀವು ಹೊರಗಡೆ ಬನ್ನಿ.
ನೀವು ಅಲ್ಲಿ.
ಬಾಗಿಲು ಹಾಕಿದ್ಮೇಲೆ ಇದು ಮಾಡಿರಂತ. ಬನ್ನಿ, ಲಾಕ್ ಮಾಡಿ ಫಸ್ಟ್, ಲಾಕ್ ಮಾಡಿ.
ಮೇಲ್ಗಡೆ ಹಾಕಿ ಮತ್ತು ಕೆಳಗಡೆ ಹಾಕಿ
ವಿಶ್ವಬನ
ಕದ್ದು ಮುಚ್ಚಿ ಆ ಥರ ಆ ಪರ್ದೆ ಹಾಕೊಂಡು ಮಾಡ್ಬೇಕೇನ್ರಿ? ಅಲ್ಲ, ಆ ಥರಕ್ಕೆ ಒಳಗಡೆ ಇಷ್ಟಾಗಲ ಬಾಗಿಲು ತಕ್ಕೊಂಡು ಏನು ಮಾಡಂಗಿದ್ರೆ ಡೈರೆಕ್ಟಾಗಿ ಮಾಡ್ಕೋಬೇಕು. ಏನು ಹೇಳಿ ಅರ್ಧ ಮನೆ ಮಾಡ್ಕೊಂಡು ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಮಾಡೋದಲ್ಲ. ಪರವಾನಗಿ ತಗೊಳ್ಳಿ ನೀವು, ಕಾನೂನು ಪ್ರಕಾರ ನಾವೇನು ಕೊಡಲ್ಲ ಅಂತೀವ, ಬನ್ನಿ ನಾವೇ ಕೊಡ್ತೀವಿ. ನೀವು ಅಗ್ರಿಮೆಂಟು ತಾಲೂಕು ಆಫೀಸು ಇ ಇಂದ ಪರ್ಮಿಷನ್ ಲೆಟರು ಅಗ್ರಿಮೆಂಟು ಬರ್ಕೊ ಬನ್ನಿ, ಇವತ್ತೇ ಇವತ್ತೇ ಕೊಡ್ತೀನಿ ನಾನು, ಪರ್ಮಿಷನ್ ಕೊಡೋಕ್ಕೇನಿಲ್ಲ. ಏ ಬನ್ನಿ ಸರ್ ಇಲ್ಲಿ, ಅದನ್ನ ಸೀಲ್ ಹಾಕೋದಿಲ್ಲ ನಾವು ಇದು ಮಾಡಿ ಅವ್ರ ಮುಂದೆನೇ ಸೀಲ್ ಹಾಕ್ತಾ ಇದೀವಿ. ಚೂರು ಬೈಕ್ ಮುಂದಕ್ಕೆ ಹಾಕೊಳಪ್ಪ.
ಆಯ್ತು, ಕೈ ಇಳಿಸು.
ಆ ಬೈಕ್ ಒಂಚೂರು ನೀವೇ ತೆಗೀರಿ ಒಂಚೂರು ಅಣ್ಣ, ಇಲ್ಲಿ ಸೈಡ್ ಸೈಡಿಗೆ
ಮತ್ತೊಂದ್ಸಲ
ಹಾಂ
ಬಿಡಿ ಸರ್, ನಾವು ಹಾಕ್ತೀವಿ. ಬಟ್ಟೆ ತರ್ತೀವಿ. ಬಟ್ಟೆ ಇಲ್ಲ ಬಿಡಿ ಸರ್, ಬಿಡಿ ಸರ್. ಹಲೋ, ಹಾಕ್ತೀವಿ ಬಿಡಿ ಸರ್.
ಹಲೋ, ಒಂದೂವರೆ ತಿಂಗಳಿಂದ
ಅಣ್ಣ, ಗಾಡಿ ಕೀ ಕೊಡ್ತಾರೆ.
ಅಲ್ಲ, ಕೀ ಬೇರೆ ಕೊಡ್ತೀನಿ ಒಳಗೆ.
ಬನ್ನಿ.
ಏ ತಡಿಯೋಣ ನೀನು.
ಅವೆಲ್ಲ ಇಲ್ಲ, ಸುಮ್ಮನೆ ಸುಮ್ಮನೆ. ನಮ್ಮ ನಮ್ಮ ಅಧಿಕಾರಿಗಳು ಏನು ಮಾಡ್ತಾರೆ ಅದೇ ಫೈನಲ್, ನೀವು ಹೇಳ್ದಂಗೆ ಮಾಡ್ಕೊಳ್ಳಿ.
ಅಲ್ಲ ಸರ್, ಕೀ ಇದೆ, ಬೇರೆ ಕೊಡ್ತೀನಿ, ಬೀಗನೇ ಬೇರೆ ಕೊಡ್ತೀನಿ.
ಆಯ್ತು, ಇಲ್ಲ ಅದನ್ನೇ ಹಾಕ್ತಾರೆ. ನಿಮಗೆ ಬೀಗ ಬೇಕಾ ಒಂದು ವರ್ಷ ನಾನೇ ಕೊಡಿಸ್ಕೊಡ್ತೀನಿ, ಸುಮ್ಮನೆ ರೀ, ಹಿಂಗೆಲ್ಲ ಅಡ್ಡಿಪಡಿಸಂಗಿಲ್ಲ ಪ್ಲೀಸ್.
ಈಗ
ನೋಡಿ, ಏನು ಸುಮಾರು ಒಂದು ಒಂದೂವರೆ ತಿಂಗಳೇ ಆಯಿತು ಇದೊಂದು ಅಕ್ರಮ ಶೆಡ್ಡು ನಿರ್ಮಾಣ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರುಗಳು ಕೆಲವರೆಲ್ಲ ಫೋನ್ ಮಾಡಿ ನೀವು ನಮ್ಮ ಪುರಸಭೆದಂತೆ ಅಂತೆಲ್ಲ ಕೇಳಿದರು. ಇಲ್ಲ, ನಮಗೆ ಪುರಸಭೆಗೆ ನಮಗೆ ಸೇರಲ್ಲ ಇದು, ಇದು ತಾಲೂಕ್ ಪಂಚಾಯತ್ ಇದು ಅಂತ ಹೇಳಿ ಇದು ಮಾಡಿದಾಗ ತಾಲೂಕ್ ಪಂಚಾಯತಿಲಿ ಇ ಒ ಅವ್ರು ಕೇಳಿದಾಗ ಅದು ಜಾಗ ನಮಗೆ ಸಂಬಂಧಪಡುತ್ತೆ, ನಾವೇನು ಅವರಿಗೆ ಇಟ್ಕೊಳ್ಳೋಕ್ಕೆ ಹೇಳಿಲ್ಲ ಸರ್, ಅವರಾಗೆ ರಾತ್ರಿ ರಾತ್ರಿ ತಂದು ಇಟ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ ಸುಮಾರು ಒಂದು ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಾದರೂ ಸಹ ಮಾನ್ಯ ಇ ಒ ಅವರು ತೆರವುಗೊಳಿಸೇ ಇಲ್ಲ ಇನ್ನೂ. ಆದರೆ ಇವರು ಸ್ವಲ್ಪ ದಿನ ಆದ ನಂತರ ಇವರು ಟೈಲರ್ ಶಾಪು ಅಂತ ಹೇಳ್ಬಿಟ್ಟು ಒಳಗಡೆ ಮಾಡ್ಕೊಂಡಿದ್ದಾರೆ. ಈಗ ನಾವು ಅಧಿಕೃತವಾಗಿ ಪುರಸಭಾ ವತಿಯಿಂದ ಬಂದು, ನಮ್ಮ ಜಾಗ ಅಲ್ಲ ಇದು, ಪುರಸಭೆದಲ್ಲ, ಆದರೂ ಸಹ ಯಾಕೆ ನೀವು ಅಂಗಡಿ ಮಾಡ್ಕೊಂಡಿದ್ದೀರಾ, ನಿಮ್ದು ಏನಾರ ಪರವಾನಿಗೆ ಲೈಸೆನ್ಸ್ ಇದೆಯಾ ಅಂತ ಕೇಳಿದಾಗ ಇವ್ರ ಹತ್ರ ಯಾವುದೇ ಥರದ ಡಾಕ್ಯುಮೆಂಟ್ಸ್ಗಳು ಇರಲ್ಲ. ಹಾಗಾಗಿ ನಾವು ನಮ್ಮ ಪುರಸಭಾ ವತಿಯಿಂದ ಈ ಅಕ್ರಮ ಶೆಡ್ಡನ್ನು ಇವತ್ತು ಸೀಲು ಮಾಡಿ ಮುದ್ದಾಮ್ ಹೊಡೆದು ನಾವು ಇವತ್ತು ಈ ಶೆಡ್ಡಿಗೆ ಬೀಗ ಹಾಕುವಂಥ ಕಾರ್ಯಕ್ರಮನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಟೈಲರ್, ನಿಮ್ಮ ಹೆಸರು ಸರ್?
ವಿನಯ್ ಕುಮಾರ್.
ವಿನಯ್ ಕುಮಾರ್ ಅವರು ತಾಲೂಕ್ ಪಂಚಾಯಿತಿಲಿ ಅಗ್ರಿಮೆಂಟು ಮತ್ತು ತಾಲೂಕು ಪಂಚಾಯಿತಿಯಿಂದ ಪರ್ಮಿಷನ್ ತಗೊಂಡು ನಮ್ಮ ಪುರಸಭೆಗೆ ಬಂದರೆ ನಾವು ಈ ಶೆಡ್ಡಿಗೆ ನಾವು ಏನು ಕಾನೂನು ಪ್ರಕಾರವಾಗಿದ್ದರೆ ಲೈಸೆನ್ಸ್ ಕೊಡಿಸುವಂಥ ಒಂದು ಕೆಲಸವನ್ನು ಸಹ ಮೊನ್ನೆ ವಿನಯ್ ಅವರಿಗೆ ಮಾಡಿಕೊಡ್ತೀವಿ.
ಹಾಂ, ಅಂಗಡಿ ಇದೆ, ಡಾಕ್ಯುಮೆಂಟ್ ಪ್ಯಾನ್ ಇದೆಯಲ್ಲ ತಗೋ.
ಅದನ್ನು ತಗೊಂಡ ನಂತರ ನಾವು ಏನಿದ್ರು ಈ ಒಂದು ಬೀಗಕ್ಕೆ ಏನು ಸೀಲ್ ಹೊಡೆದಿದ್ದೀವಿ, ಆ ಸೀಲನ್ನು ತೆರವುಗೊಳಿಸ್ಬೇಕು.
ಅದೇ.
ಬೈ ಚಾನ್ಸ್ ಏನಾದರೂ ವಿನಯ್ ಅವರು ಮಧ್ಯದಲ್ಲಿ ಏನಾದರೂ ಬಂದು ಈ ಸೀಲನ್ನು ತೆಗೆದು ಅಕ್ರಮವಾಗಿ ಒಳ ಹೋಗುವಂಥ ಕೆಲಸ ಮಾಡಿದರೆ ಅವ್ರ ಮೇಲೆ ಪುರಸಭಾ ವತಿಯಿಂದ ಕೇಸ್ ಹಾಕಿಸುವಂಥ ಕೆಲಸ, ಎಫ್ ಐ ಆರ್ ಮಾಡುವಂಥ ಕೆಲಸವೂ ಸಹ ನಾವು ಮಾಡ್ತೇವೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಮಗೆ ತಿಳಿಸ್ತಾ ಇದ್ದೇವೆ.
ಬನ್ನಿ, ಇಲ್ಲಿ ಬನ್ನಿ ಒಬ್ರು. ಯಾರೋ ಇದು ಸೀಲ್ ಸೀಲ್ ಹಾಕ್ತಾರೆ, ಟ್ವೀಟ್ ಮಾಡಿ.
ಸರಿ ಅಣ್ಣ. ಸರ್ ಸರ್ ಒಂದು ನಿಮಿಷ. ಇಲ್ಲ.
ಕಂಟಿನ್ಯೂ ಮಾಡಬೇಡಪ್ಪ, ಅದು ನೋಡಕ್ಕಲ್ಲ. ನೋಡಿ, ನಾವು ಅವತ್ತಿಂದ ನಿಮ್ಮ ವಿಚಾರಕ್ಕೆ ಬಂದಿಲ್ಲ.
ಜಯಣ್ಣ ಒಂಚೂರು.
ಏನು ಶೆಡ್ ವಿಚಾರಕ್ಕೆ ನಾವು ಬರಲೇ ಇಲ್ಲ.
ಸರಿ.
ನೀವು ಅಂಗಡಿ ಓಪನ್ ಮಾಡ್ಕೊಂಡಿದ್ದೀರಾ ಈಗ, ಹೌದಲ್ವಾ? ಅಂಗಡಿ ಓಪನ್ ಮಾಡಿದಾಗ ಲೈಸೆನ್ಸ್ ಕೇಳಲೇಬೇಕು ನಾವು. ಬೇಲೂರಲ್ಲಿ ಯಾರದೇ ಆದರೂ ಅಷ್ಟೇ, ಲೈಸೆನ್ಸ್ ಪರವಾನಗಿ ಇಲ್ದಲೇ ಮಾಡ್ತಾಯಿದ್ರೆ ಅಂಥವ್ರನ್ನ ಬಾಗ್ಲಾಕ್ಸುವಂಥ ಕೆಲಸ ಮಾಡ್ತೀವಿ. ನಿಮಗೆ ಯಾರು ಗೊತ್ತಿದ್ರು ಅಶೋಕ್ ಅವರು ನಮಗೆ ಮಾತ್ರ ಬಂದು ಹಾಕಿದ್ರು, ಬೇರೆಯವ್ರಿಗೆ ಇದು ಮಾಡಿದ್ದಾರೆ ಅಂತ ತಿಳ್ಕೊಬೇಡಿ. ನಿಮ್ಗೆ ಯಾರ್ಯಾರ ಗೊತ್ತಿದ್ರೆ ನನಗೆ ಹೇಳಬೇಕು, ಇದ್ರೆ ಹೇಳಬೇಕು, ಲೀಸ್ಟ್ ಕೊಡಿ ನಾನು.
ತುಂಬಾ ಅಂಗಡಿಗಳಿದಾವೆ ಸರ್.